ಎಸ್ಸಿನೋ ಬಿಜೆಪಿ mlc ravikumar ವಿರುದ್ಧ ದೂರು ದಾಖಲಾಗಿದೆ. ಸಿಎಸ್ ವಿರುದ್ಧ ಅವಹೇಳನಕಾರಿ ಪದ ಬಳಸಿದ್ದಾರೆ. ವಿಧಾನಸೌಧದ ಬಳಿ ಪ್ರತಿಭಟನೆ ನಡೆಸಿದ್ದ ಸಂದರ್ಭದಲ್ಲಿ ಅವಹೇಳನಕಾರಿ ಪದವನ್ನ ಬಳಸಿದ್ದಾರೆ. ಬಿಜೆಪಿ mlc ravikumar ವಿರುದ್ಧ ದೂರು ದಾಖಲಾಗಿರುವುದು. ಸಿಎಸ್ ವಿರುದ್ಧ ಅವಹೇಳನಕಾರಿ ಪದವನ್ನ ಬಳಸಿದ್ದಾರೆ ರವಿಕುಮಾರ್. ವಿಧಾನಸೌಧದ ಬಳಿ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಕೆಟ್ಟ ಪದವನ್ನ ಬಳಸಿದ್ದಾರೆ ಸಿಎಸ್ ವಿರುದ್ಧ. ಇದು ಹೆಣ್ಣು ಮಕ್ಕಳಿಗೆ ಮಾಡಿದ ಅಪಮಾನ. ಹಾಗಾಗಿ ನಿನ್ನೆ ವಿಧಾನಸೌಧ ಠಾಣೆಗೆ ದೂರು ಕೊಟ್ಟಿದ್ದೇವೆ, ಇಂದು ಹೊರಟ್ಟಿಯವರಿಗೆ ದೂರು ಕೊಟ್ಟಿದ್ದೇವೆ. ಕಾಂಗ್ರೆಸ್ ಮುಖಂಡ ಮನೋಹರ್ ಕೊಟ್ಟಿರುವಂತಹ ಹೇಳಿಕೆ ಇದು. ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ತೇವೆ ಅಂತ ಹೊರಟ್ಟಿಯವರು ಹೇಳಿದಾರಂತೆ. ಹಿಂದೆ ಡಿಸಿ ವಿರುದ್ಧವೂ ರವಿಕುಮಾರ್ ಮಾತಾಡಿದ್ರು, ಜಿಲ್ಲಾಧಿಕಾರಿಗಳ ವಿರುದ್ಧ. ರವಿಕುಮಾರ್ ಅವರನ್ನ ಮೊದಲು ಅರೆಸ್ಟ್ ಮಾಡಬೇಕು, ಇಲ್ಲವಾದ್ರೆ ಅವರ ಮನೆ ಮುಂದೆ ಹೋರಾಟವನ್ನ ಮಾಡ್ತೇವೆ, ನಾಳೆಯಿಂದ ರವಿಕುಮಾರ್ ಮನೆ ಮುಂದೆ ಹೋರಾಟವನ್ನ ಮಾಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡ ಮನೋಹರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಕಾಂಗ್ರೆಸ್ ಮುಖಂಡ ಮನೋಹರ್ ಕೊಟ್ಟಿರುವಂತಹ ಹೇಳಿಕೆ ಇದು. ರವಿಕುಮಾರ್ ಒಂದು ಕೆಟ್ಟ ಪದವನ್ನ ಬಳಸಿದ್ದಾರೆ ಸಿ ಎಸ್ ವಿರುದ್ಧ. ಹೆಣ್ಣು ಮಕ್ಕಳಿಗೆ ಮಾಡಿರುವಂತಹ ಅಪಮಾನ ಇದು, ಹೆಣ್ಣು ಮಗಳಿಗೆ ಮಾಡಿರುವಂತಹ ಅಪಮಾನ ಇದು. ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಸಿ ಎಸ್ ವಿರುದ್ಧ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ರವಿಕುಮಾರ್. ಸೊ ಇದರ ವಿರುದ್ಧ ಕಾಂಗ್ರೆಸ್ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇತ್ತು. ಹಾಗಾಗಿನೇ ಈಗ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ವಿಧಾನಸೌಧ ಠಾಣೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಬೇಕು. ಈ ಹಿಂದೆ ಜಿಲ್ಲಾಧಿಕಾರಿಗಳ ವಿರುದ್ಧವೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ರವಿಕುಮಾರ್. ಆಗ್ಲೂ ಕೂಡ ಅವರನ್ನ ಸುಮ್ಮನೆ ಬಿಟ್ರು. ಸಿ ಎಸ್ ವಿರುದ್ಧ ಮತ್ತೆ ಮಾತನಾಡಿದ್ದಾರೆ ಈಗ. ಸೊ ಅವರನ್ನ ಬಿಡಬಾರದು, ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದೆ ಹೋದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ರವಿಕುಮಾರ್ ಅವರ ಮನೆಯ ಮುಂದೆ ನಾವು ನಾಳೆ ಹೋರಾಟವನ್ನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡ ಮನೋಹರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಬಿಜೆಪಿ mlc ravikumar ವಿರುದ್ಧ ದೂರು ದಾಖಲಾಗಿದೆ, ಅವರನ್ನ ಅರೆಸ್ಟ್ ಮಾಡಬೇಕು. ಇವತ್ತು ಹೊರಟ್ಟಿ ಬಸವರಾಜ ಹೊರಟ್ಟಿ ಅವರಿಗೆ ದೂರನ್ನ ಕೊಟ್ಟಿದ್ದೇವೆ, ಕಾಂಗ್ರೆಸ್ ಮುಖಂಡ ಮನೋಹರ್ ಕೊಟ್ಟಿರುವಂತ ಹೇಳಿಕೆ.